ಬಟ್ಟೆಗಿನ ಜಾಸ್ತಿ ವೇಸ್ಟೇಜೇ ಇರ್ತವೆ.
ನನ್ನ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತ.
ಇದು ಈ ಥರ selfie stick.
Hi friends, welcome back ನಿಮ್ಮ ಗಗನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಖುಷಿಯಾಗಿದ್ದೀನಿ. ಎಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಹೀಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಳಗಡೆ ಇರೋ ಬೆಲ್ಲೈಕನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಂಗೆ ಗೊತ್ತು ನೀವೆಲ್ಲ ನನ್ನ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತ. ಆದರೆ ಏನು ಮಾಡಲಿ, ನನ್ನ ಕಾಲೇಜ್ ಟೈಮಿಂಗ್ಸ್ಗೂ ನನಗೆ ಇದಕ್ಕೆ ಸೆಟ್ ಆಗ್ತಾಯಿಲ್ಲ. ಸ್ವಲ್ಪ ಟೈಮ್ ಇದ್ದಾಗ ಮಾಡ್ಕೊಬೇಕು, ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ. ನೋಡೋಣ, ಇನ್ನು ಮುಂದೆ ಆದರೂ ಕರೆಕ್ಟಾಗಿ ಟೈಮ್ ಸೆಟ್ ಮಾಡ್ಕೊಂಡು ದಿನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ. ಏನಿವತ್ತು ಏನು ವಿಷಯ ಇಲ್ಲದೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡ್ರಾ? ಅಲ್ಲ, ನಾನು ಮೀಶೋಯಿಂದ ಡ್ರೆಸ್ ಬುಕ್ ಮಾಡಿದ್ದೆ, ಎಲ್ಲ ಬಂದಿತ್ತು. ಹೇಗೈತೆ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಓಪನ್ ಮಾಡಿದ್ದೀನಿ, ಯಾಕಂದರೆ ಡ್ಯಾಮೇಜ್ ಆದರೆ ನಾವು ರಿಟರ್ನ್ ಹಾಕ್ಬೇಕಲ್ವಾ, ಅದಕ್ಕೆ ಇದೊಂದು ಕೋಟ್ ಬುಕ್ ಮಾಡಿದ್ದೆ. ಈ ಥರ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾನು ಇದನ್ನು ಹಾಕೊಂಡು ತೋರಿಸ್ತೀನಿ ಒಂದು ನಿಮಿಷ. ನನಗೆ ಈ ಥರ ಇಲ್ಲಿ ಗಂಟ ಬರೋದಂದ್ರೆ ನಂಗೆ ತುಂಬ ಇಷ್ಟ, ಹಂಗಾಗಿ ನನಗೆ ಇದು ತುಂಬ ಇಷ್ಟ ಆಯಿತು. ಬಟ್ ನಾನು ಬುಕ್ ಮಾಡಿದಾಗ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಂದಮೇಲೆ ಇಷ್ಟ ಆಯಿತು. ಇಲ್ಲೊಂದು ಟ್ಯಾಗ್ ಥರ ಕೊಟ್ಟಿದ್ದಾರೆ, ಹೇಗಿದೆ. ನೆಕ್ಸ್ಟ್ ಇದು ಓಪನ್ ಮಾಡಿದ್ದೀನಿ, ರಿಟರ್ನ್ ಮಾಡೋಕ್ಕಾಗಲ್ಲ, ಆಮೇಲೆ ಡ್ಯಾಮೇಜ್ ಆಗಿದ್ರೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೀನಿ. ಈ ಥರ ಸ್ಲೀವ್ ಇದೆ, ನಂಗೆ ತುಂಬ ಇಷ್ಟ ಆಯಿತು. ಇದು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೀವು ಯಾರಾದರೂ ಬುಕ್ ಮಾಡೋಂಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಇವೆರಡು ಈಗ ರೀಸೆಂಟಾಗಿ ಬುಕ್ ಮಾಡಿದ್ದು. ಇದು ಹಾಲೇ ಬುಕ್ ಮಾಡಿ ತುಂಬ ದಿನ ಆಯಿತು. ಬಟ್ ಸ್ವಲ್ಪ ಈ ಥರ ಫ್ಯಾನ್ಸಿ ಮತ್ತು ಅದಕ್ಕೆ ಟಾಪ್ ಥರ ಈ ಥರ ಇದೆ. ನಂಗೆ ತುಂಬ ದೊಡ್ಡ ಆಯಿತು, ಸ್ವಲ್ಪ ಸ್ಟಿಚ್ ಮಾಡಿಸ್ಬೇಕು. ಇದು ಡೀಪ್ ಸ್ವಲ್ಪ ಇದೆ, ಅಲ್ಲಿಗೆ ಒಂದು ಏನಾದ್ರು ಆಲ್ಟ್ರೇಷನ್ ಮಾಡಿಸ್ಬೇಕು. ಅದಕ್ಕೆ ಇದನ್ನು ಹಂಗೆ ಎತ್ತಿಟ್ಟಿದ್ದೀನಿ, ಹಾಕ್ಕೊಂಡೇ ಇಲ್ಲ. ನೆಕ್ಸ್ಟ್ ನಿಮ್ಗೆ Tripod ವಿಡಿಯೋ ತೋರಿಸ್ತೀನಿ ಅಂದ್ವಲ್ಲ, Tripod ತೋರಿಸ್ತೀನಿ ಬನ್ನಿ ಒಂದು ನಿಮಿಷ. ಇನ್ನೂ ಬುಕ್ ಮಾಡಿದ್ದೀನಿ, ಸ್ವಲ್ಪ ಬರೋವಿದ್ದಾವೆ, ಇವು ತೋರಿಸ್ಬಿಡೋಣ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಾವು ತೊಗೊಳೋದ್ರಲ್ಲಿ ಬಟ್ಟೆಗಿನ್ನ ಇವೇ ಜಾಸ್ತಿ ಜಾಸ್ತಿ ವೇಟೇಜ್ ಇರ್ತವೆ.
ಕೈ ಹತ್ರ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಅದು ಹಾಕ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಬಟ್ ನಂಗೆ ಸ್ವಲ್ಪ ಲೂಸ್ ಐತೆ, ಲೂಸ್ ಇರೋದ್ರಿಂದ ಹಾಕ್ಕೊಂಡಿಲ್ಲ. ಸ್ಟಿಚ್ ಮಾಡಿಸಿ ನಾನು ಹಾಕ್ಕೊಂಡಾಗ ಹಾಕ್ತೀನಿ, ಯೂಟ್ಯೂಬಲ್ಲಿ ನೋಡಿ ಎಲ್ಲರೂ. ನಾನು ಯಾಕೆ ಆ ಡ್ರೆಸ್ನ ನಿಮ್ಗೆ ವಿಡಿಯೋ ಮಾಡೋ ತನಕ ಇಟ್ಕೊಂಡೇನು ಬೇಗ ಓಪನ್ ಮಾಡಿದೆ ಅಂದರೆ, ಇದು ಬಂದಿದ್ದ ದಿನ ನಾನು ನೋಡಿರಲಿಲ್ಲ, ಬಾಕ್ಸೆಲ್ಲ ಹಿಂಗಾಗಿತ್ತು, ನಾನೇನೋ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ Tripod ಏನೋ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆದರೆ ಒಂದು ನಿಮಿಷ, ಆದರೆ ಲೈಟ್ ಈ ಸ್ವಿಚ್ ಇದೆಯಲ್ಲ, ನನಗೆ ಇದೇ ಲೈಟ್ ಸ್ವಿಚ್ಚು ಅಂತ ಕರೆಕ್ಟಾಗಿ ಕನ್ಫರ್ಮಾಗಿ ಗೊತ್ತಿರಲಿಲ್ಲ. ಈ ಸ್ವಿಚ್ ಒಳಗಡೆ ಹೊಂಟೋಗಿದೆ, ನಾನು ಲೈಟೇ ಬರ್ತಾಯಿಲ್ಲ ಅಂತ ಫುಲ್ ಹುಡ್ಕಾಡ್ತಿದ್ದೀನಿ. ಅವರೆಲ್ಲ ಬೀಳ್ಸ್ಕೊಂಬಂದು ಕೊಟ್ಟಿರಂಗಿದ್ದಾರೆ. ಬಟ್ ವರ್ಕ್ ಆಗ್ತೈತೆ, ಚೆನ್ನಾಗೇನೋ ವರ್ಕ್ ಆಗ್ತೈತೆ. ಲೈಟ್ ಆನ್ ಮಾಡೋದೊಂದು ಸ್ವಲ್ಪ ಕಷ್ಟ ಆಗ್ತೈತೆ ಅಷ್ಟೇ. ನಾನು ಆನ್ ಮಾಡಿ ಹೆಂಗೆ ಯೂಸ್ ಮಾಡೋದು ಅನ್ನೋದು ತೋರಿಸ್ತೀನಿ, ಒಂದು ನಿಮಿಷ. ಇದು ಈ ಥರ ಸೆಲ್ಫಿ ಸ್ಟಿಕ್ ಥರನಾದರೂ ಯೂಸ್ ಮಾಡ್ಬೋದು. ಈ ಥರ ಇರುತ್ತೆ ಫುಲ್ಲು. 250 ಸಮಥಿಂಗ್ ಕೊಟ್ಟೆ ಅನಿಸುತ್ತೆ. ಇದಿದೆಯಲ್ಲ, ಇದು ಬ್ಲೂಟೂತ್ ಆನ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ನಾವು ಇಲ್ಲಿ ಇಟ್ಕೊಂಡು ಇಲ್ಲಿ ಕ್ಲಿಕ್ ಮಾಡ್ತಿದ್ರೆ ಅಲ್ಲಿ ಫೋಟೋ ಕ್ಲಿಕ್ ಆಗುತ್ತೆ ನಾವು ಫೋನ್ ಇಲ್ಲಿ ಹಾಕಿದಾಗ. ಈಗ ನಾನು ಬ್ಲೂಟೂತ್ ಕನೆಕ್ಟ್ ಮಾಡಿಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ. ಈ ಥರ ಓಪನ್ ಮಾಡೋ ಥರ ಕೊಟ್ಟಿರ್ತಾರೆ, ಅದು ಹಿಂಗೆ ಓಪನ್ ಮಾಡಿ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಬೋದು. ಈ ಥರ ಸ್ಟ್ಯಾಂಡ್ ಥರ ಇಟ್ಕೊಬೋದು. ಇಲ್ಲೂ ಅಷ್ಟೇ ನಾವು ಹಿಂಗೆ ಟರ್ನ್ ಮಾಡ್ಬೋದು, ನಮ್ಗೆ ಯಾವ ಆ್ಯಂಗಲ್ ಬೇಕೋ ಆ ಆ್ಯಂಗಲಿಗೆ ಟರ್ನ್ ಮಾಡ್ಕೊಬೋದು. ಈ ಥರ ಇಷ್ಟೇ ಹೈಟು ಅಂದ್ಕೊಂಡು
ಇಲ್ಲಿ ಇಷ್ಟು ಉದ್ದ ಇದೆ.
ಇಲ್ಲೊಂದು ಸ್ಕ್ರೂ ಥರ ಕೊಟ್ಟಿದ್ದಾರೆ, ಅದನ್ನು ತಿರುಗಿಸ್ರೆ ಲೂಸ್ ಆಗುತ್ತೆ. ಅದು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಇಟ್ಕೋಬೋದು. ಅದನ್ನು ಕರೆಕ್ಟಾಗಿ ಟೈಟಿಗೆ ತಿರುಗಿಸಿ ಕರೆಕ್ಟಾಗಿ ಫಿಟ್ ಮಾಡ್ಕೊಬೇಕು. ನಮಗೆ ಯಾವ ಕಡೆ ಬೇಕೋ ಆ ಕಡೆ ಕರೆಕ್ಟಾಗಿ ಫಿಟ್ ಮಾಡ್ಕೊಬೇಕು. ನಾನು ಫುಲ್ಲು ತಿರುಗಿಸ್ಬಿಟ್ಟಿದ್ದೀನಿ, ಅದಕ್ಕೆ ಅದು ಲೂಸ್ ಆಗೈತೆ. ಇವಾಗ ಕರೆಕ್ಟಾಗಿ ಟೈಟ್ ಮಾಡ್ತಾಯಿದ್ದೀನಿ. ಈ ಸಣ್ಣ ಸಣ್ಣ ಬಟನ್ ಇದೆಯಲ್ಲ, ಅಲ್ಲಿ ಓಪನ್ ಮಾಡ್ಕೊಂಡು ಅಲ್ಲಿ ಫೋನ್ ಇಡೋದು. ನೀವು ವರ್ಟಿಕಲಾಗಿ ಫೋನ್ ಇಡ್ತೀವಿ ಅಂದರೆ ಸ್ವಲ್ಪ ಸೈಡಿಗೆ ತಿರುಗಿಸ್ಕೊಬೇಕು. ಅಲ್ಲಿ ಮುಂದೆ ನಾವು ಎಷ್ಟು ಉದ್ದ ಬೇಕಾದರೂ ಎಳ್ಕೊಬೋದು. ಯೂಟ್ಯೂಬ್ ವಿಡಿಯೋಗಾದರೆ ಹಾರಿಜೆಂಟಲಾಗಿ ಇಡಬೇಕು. ಆ ಥರ ಇಡೋಕ್ಕಾದರೆ ಸ್ಟ್ರೈಟಲ್ಲೇ ಮಾಡ್ಕೊಬೇಕು ಟ್ರೈಪಾಡ್ನ. ನಂಗೆ ಸ್ಟ್ರೈಟ್ ಮಾಡ್ಕೊಂಡು ಅದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಇದಾಗಲೇ ತೋರಿಸ್ನಲ್ಲ, ಸ್ಟ್ಯಾಂಡ್ ಥರ ಇಟ್ಕೊಬೋದು ಇದು. ನನ್ನ ಟೈಟ್ ಇದೆ. ನಾನು ಆಗಲೇ ಹೇಳಲಿಲ್ವಾ ಲೈಟ್ ಸ್ವಲ್ಪ ಟೈಟ್ ಆಗುತ್ತೆ ಅಂತ, ಅದನ್ನು ಟೈಟಾಗಿ ಪ್ರೆಸ್ ಮಾಡಿದ್ರು. ಇದು ಫಸ್ಟ್ನೇದು, ಈಗ ನಾನು ಸೆಕೆಂಡ್ನೇದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದು ಮೂರನೇದು, ಇನ್ನೂ ಡಾರ್ಕಾಗಿ ಕಾಣುತ್ತಿದ್ದು. ನಂಗೆ ತುಂಬ ಇಷ್ಟ ಆಯಿತು. ಆದರೆ ತೊಗೊಂಬಂದು ಕೊಡ್ಬೇಕಾದ್ರೆ ಅವ್ರು ಸ್ವಲ್ಪ ಎತ್ತಾಕ್ಬಿಟ್ಟು ಕೊಟ್ಟಿದ್ದರಿಂದ ಲೈಟ್ ಒಂದು ಸ್ವಲ್ಪ ಟೈಟ್ ಆಗಿಬಿಟ್ಟೈತೆ ಅಷ್ಟೇ. ನಾವು ಬ್ಲೂಟೂತ್ ಕನೆಕ್ಟ್ ಮಾಡೋದು ಈಚೆ ತೊಕ್ಕೊಬೋದು. ಈಗ ನಾವು ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಇಲ್ಲಿ ನಾವು ವರ್ಕ್ ಮಾಡ್ತಿದ್ರು ಅದು ವರ್ಕ್ ಆಗುತ್ತೆ. ಆರಾಮಾಗಿ ಇಟ್ಕೊಂಡು ಎಲ್ಲಾದರೂ ತೊಗೊಂಡೋಗೋದಿದ್ರೆ ಆರಾಮಾಗಿ ಎತ್ಕೊಂಡು ಹೋಗ್ಬೋದು, ಆರಾಮಾಗಿ ಬ್ಯಾಗಿಗೆ ಇಡ್ಬೋದು. ಅದಕ್ಕೆ ಚಾರ್ಜರ್ ಕೊಟ್ಟಿದ್ದಾರೆ, ನಾನು ಈ ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇಷ್ಟೇ ಚಿಕ್ಕ ವೈರ್ ಇದ್ದಂಗೆ ಐತೆ, ಇಷ್ಟೇ ಇರೋದು. ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಎತ್ತಿಕ್ಕೊಬೇಕು. ಲೈಟ್ ಹತ್ರ ಹಾಕೋದು, ಲೈಟಿಗೆ ಚಾರ್ಜರ್ ಹಾಕೋದು, ಅದನ್ನು ಟ್ರೈಪೋಡ್ಗೇನು ಅವಶ್ಯಕತೆ ಇಲ್ಲ. ಇದನ್ನು ನಾವು ಚಾರ್ಜರ್ದು ಇದೈತಲ್ಲ ಅಲ್ಲಿಗೆ ಹಾಕ್ಬಿಟ್ಟು ಚಾರ್ಜರ್ ಹಾಕ್ಬಿಡೋದು. Thank you.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದವರೆಲ್ಲ ಒಂದು ಲೈಕ್ ಕೊಟ್ಬಿಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye. Thank you for watching.